ನಾನು ಹಿಂದೂ ಅಥವಾ ಮುಸಲ್ಮಾನರನ್ನ ಉಲ್ಲೇಖ ಮಾಡಿಲ್ಲ. ಯಾವ ಸಮುದಾಯದಲ್ಲಿ ಹೆಚ್ಚು ಮಕ್ಕಳಿರ್ತಾರೋ ಅಲ್ಲಿ ಬಡತನ ಹೆಚ್ಚು ಅಂತ ಹೇಳಿದ್ದೇನೆ. ಒಂದು ವೇಳೆ ಈ ರೀತಿ ಹೇಳಿದ್ದರೆ ನಾನು ಸಾರ್ವಜನಿಕ ಬದುಕಿನಲ್ಲಿ ಇರೋದಕ್ಕೆ ಲಾಯಕ್ಕಿಲ್ಲ ಹೀಗಂತ ಹೇಳಿದ್ದು ನರೇಂದ್ರ ಮೋದಿಯವರು.
हैरान हूं जी, ये किसने आपको कहा कि जब ज़्यादा बच्चों की बात होती है तो सिर्फ मुसलमान का नाम जोड़ देते हैं, हिंदू कहाँ है ना मुसलमान कहाँ है। ये मानता हूं कि मेरे देश के लोग मुझे वोट देंगे। मैं जिस दिन हिंदू मुसलमान करूंगा ना, उस दिन मैं सार्वजनिक जीवन में रहने योग्य नहीं रहूंगा और मैं हिंदू मुसलमान नहीं करूंगा।
ಸ್ನೇಹಿತರೆ ನಮಸ್ಕಾರ, ನಾನು ಚರಣ್ ಐವರ್ನಾಡು. ಹಿರಿಯರಾದ ನರೇಂದ್ರ ಮೋದಿ ಅವರು ತಾವು ಮಾಡಿದ ಅತ್ಯಂತ ಹೇಯವಾದ ಭಾಷಣಗಳನ್ನ ಮರೆತ ಹಾಗೆ ಕಾಣುತ್ತದೆ. ರಾಜಸ್ಥಾನದ ಬನ್ಸ್ವಾರ್ನಲ್ಲಿ ಏಪ್ರಿಲ್ 21ರಂದು ಭಾಷಣ ಮಾಡ್ತಾ, ಹೆಚ್ಚು ಮಕ್ಕಳು ಇರುವವರು ನುಸುಳುಕೋರರು, ಹೆಚ್ಚು ಮಕ್ಕಳು ಇರುವವರು ನುಸುಳುಕೋರರು, ಕಾಂಗ್ರೆಸ್ ನಿಮ್ಮ ಮಾಂಗಲ್ಯ ಸರವನ್ನ ಕಿತ್ತು ಅವರಿಗೆ ಕೊಡ್ತಾ ಇದೆ, ಕಾಂಗ್ರೆಸ್ ಹಿಂದೂಗಳ ಮೀಸಲಾತಿಯನ್ನ ಕಿತ್ತು ಮುಸಲ್ಮಾನರಿಗೆ ಕೊಡ್ತದೆ ಅಂತ ಹೇಳಿಕೆಯೊಂದನ್ನು ನೀಡಿದ್ರು. ಆ ನಂತರ ಆ ಹೇಳಿಕೆಯನ್ನ ಕೊಟ್ಟದ್ದನ್ನೇ ಮರೆತಂತೆ ನಟಿಸ್ತಾ ಇದ್ದಾರೆ.
ले लेंगे, सबको वितरित कर देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये कांग्रेस का मैं
ದೇಶದ ಸಂಪತ್ತಿನಲ್ಲಿ ಮುಸಲ್ಮಾನರಿಗೆ ಮೊದಲ ಹಕ್ಕು ಎಂದು ಕಾಂಗ್ರೆಸ್ ಹೇಳಿದೆ ಹೀಗಂತ ಹಿಂದಿನ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಭಾಷಣವೊಂದನ್ನ ತಿರುಚಿ ಸುಳ್ಳೊಂದನ್ನ ಮೋದಿಯವರು ರಾಜಸ್ಥಾನದಲ್ಲಿ ಹೇಳಿದ್ರು. ಈಗ ನ್ಯೂಸ್ 18ಗೆ ಅವರು ಸಂದರ್ಶನ ಕೊಡ್ತಾ ಹಾಗೆ ಹೇಳಿದ್ದೇ ಆದ್ರೆ ನಾನು ಸಾರ್ವಜನಿಕ ಜೀವನದಲ್ಲಿ ಬದುಕುವುದಕ್ಕೆ ಲಾಯಕ್ಕಿಲ್ಲ ಅಂತ ಹೇಳಿದ್ದಾರೆ. ಈಗ ಮೋದಿಯವರು ಸಾರ್ವಜನಿಕ ಬದುಕಿನಲ್ಲಿ ಇರೋದಕ್ಕೆ ಲಾಯಕ್ಕಿರುವ ಮನುಷ್ಯನ ಅಂತ ನಾವು ನೋಡ್ಬೇಕಾಗಿದೆ. 2002ರಿಂದ ಅವರು ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ದಾಗ ಮುಸಲ್ಮಾನರನ್ನ ಅವಮಾನಿಸಲು ಇಸ್ಲಾಮೋಫೋಬಿಕ್ ಭಾಷೆಯನ್ನ ಬಳಸಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ರು. ಗಲಭೆಯ ನಂತರ ವಿಧಾನಸಭಾ ಚುನಾವಣೆಗೆ ಪ್ರಚಾರ ಮಾಡುವಾಗ ಮುಸ್ಲಿಮರು ನೆಲೆಸಿರುವ ಪರಿಹಾರ ಶಿಬಿರಗಳನ್ನ ಮಕ್ಕಳನ್ನ ಉತ್ಪಾದಿಸುವ ಕಾರ್ಖಾನೆಗಳು ಅಂತ ನಾಚಿಕೆ ಮಾನ ಮರ್ಯಾದೆ ಇಲ್ಲದ ಹೇಳಿಕೆಯನ್ನ ನೀಡಿದ್ರು. ನಾವು 5 ಜನ ಮತ್ತು ನಮ್ಮವರು 25 ಜನ, ಅಮೆ ಪಂಚ್ ಅಮಾರ ಪಂಚೀಸ್ ಅಂತ ಹೇಳಿಕೆಯೊಂದನ್ನ ಕೊಟ್ಟಿದ್ರು. ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾಗ ಇದೇ ಮೋದಿಯವರು 2001ರಲ್ಲಿ ಟಿವಿ ಡಿಬೇಟ್ ಒಂದಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ನಾಲಿಗೆಯನ್ನ ಹರಿಬಿಡ್ತಾರೆ. ಇಸ್ಲಾಂ ಮತ್ತೆ ಮುಸ್ಲಿಂ ನಾಯಕರ ವಿರುದ್ಧ ಜಾತಿ ನಿಂದನೆಯನ್ನ ಮಾಡಿದ್ರು.
आपको ये समझना होगा कि मुसलमानों ने, when I say मुसलमान, it does not mean Islam, उनका एक पॉलिटिकल रोड मैप है। उन्होंने दुनिया को तीन हिस्सों में बांटा है। एक दारुल अमन, दूसरा दारुल हरब, तीसरा दारुल इस्लाम। दारुल अमन का मतलब है लैंड ऑफ पीस, जहां पर इस्लाम पहुंच चुका है वहां लैंड ऑफ पीस होना चाहिए, अथवा जहां इस्लाम कुछ करने की ताकत नहीं रखता है वहां पर दारुल अमन होना चाहिए। Then Darul हरब, लैंड ऑफ कॉन्फ्लिक्ट, जहां पर ताकत है वहां संघर्ष करो, अपना झंडा जमाओ। और तीसरा है Darul इस्लाम, पूरे विश्व को इस्लाम में कन्वर्ट करना।
Okay, you made your point. Let him respond.
ऐसे इरादों से कुछ political activist, those who are belong to the Islam, they are doing this activity.
Let him respond. He must respond. Okay.
Unless and until we do not understand the people, we can't understand the
You made your point, Mr. Modi. Quickly.
ಮೋದಿಯವರ ರಾಜಸ್ಥಾನದ ಹೇಳಿಕೆಯ ನಂತರ ಇಡೀ ಜಗತ್ತು ಅವರನ್ನ ಟೀಕೆ ಮಾಡುವುದಕ್ಕೆ ಆರಂಭ ಮಾಡಿತ್ತು. ಜಾಗತಿಕ ಮಾಧ್ಯಮಗಳು ಹೀಯಾಳಿಸಿದ್ವು. ನ್ಯೂಯಾರ್ಕ್ ಟೈಮ್ಸ್ ನೇರವಾಗಿ ಇವರ ಬಗ್ಗೆ ಹೇಳುತ್ತಾ, ಮುಸಲ್ಮಾನರನ್ನ ಗುರಿಯಾಗಿಸಿಕೊಂಡು ಮೋದಿಯವರು ಮಾಡಿರುವ ಭಾಷಣ ಏನಿದೆ ಅದು ವಿಶ್ವಗುರು ಎಂದು ಅವರು ಬೆಳೆಸಿಕೊಂಡಿರುವ ಮತ್ತು ವಿಶ್ವ ವೇದಿಕೆಯಲ್ಲಿ ತೋರಿಸಲಾಗಿರುವ ವ್ಯಕ್ತಿತ್ವಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿದೆ. 2 ವಾರಗಳ ಹಿಂದೆ ಅತ್ಯಂತ ಕಳಪೆ ಮತ್ತೆ ಅವೈಜ್ಞಾನಿಕ ವರದಿಯೊಂದನ್ನ ಬಿಡುಗಡೆ ಮಾಡಲಾಗಿತ್ತು. Share of religious minorities across country analysis ಅನ್ನ ಪ್ರಧಾನಮಂತ್ರಿ ಆರ್ಥಿಕ ಸಲಹಾ ಮಂಡಳಿ ಬಿಡುಗಡೆ ಮಾಡಿದೆ. ದೇಶದಲ್ಲಿ ಜನಗಣತಿಯನ್ನೇ ಮಾಡದೆ ಇಂಥದ್ದೊಂದು ಅಸಂಬದ್ಧ ವರದಿಯೊಂದನ್ನ ಬಿಜೆಪಿ ಸರ್ಕಾರ ಬಿಡುಗಡೆ ಮಾಡಿದೆ. ಇದರಲ್ಲಿ 1950 ಮತ್ತೆ 2015ರ ನಡುವೆ ಹಿಂದೂಗಳ ಜನಸಂಖ್ಯೆಯು 7.8ಕ್ಕೆ ಕುಸಿದಿದೆ, ಆದರೆ ಮುಸಲ್ಮಾನರು 43%ನಷ್ಟು ಹೆಚ್ಚಾಗಿದ್ದಾರೆ ಅಂತ ಅವೈಜ್ಞಾನಿಕ ಅಂಕಿಅಂಶವನ್ನ ಬಿಡುಗಡೆ ಮಾಡಿದೆ. 2015ರ ನಂತರ ಏನಾಗಿದೆ ಎಂಬ ಮಾಹಿತಿ ಇಲ್ಲ. ಈಗಾಗಲೇ ಈ ವರದಿಯ ಸುಳ್ಳಿನ ಬಗ್ಗೆ ಜಾಗತಿಕ ಚರ್ಚೆಗಳು ನಡೀತಾ ಇದ್ದಾವೆ. ಬಿಜೆಪಿ ಸರ್ಕಾರ ಮುಖಕ್ಕೆ ಮಸಿ ಬಳಿದುಕೊಂಡು ಕುಳಿತಿದೆ. ಭಾರತದ 150 ವರ್ಷಗಳ ಇತಿಹಾಸದಲ್ಲಿ ಮೊದಲ ಬಾರಿಗೆ ಜನಗಣತಿ ನಡೆಸಿಲ್ಲ. ಅದರ ಬದಲು ಚುನಾವಣೆ ನಡೀತಾ ಇರುವ ಹಾಗೆ ಇಂಥ ಒಂದು ವರದಿ ಬಿಡುಗಡೆ ಮಾಡಿ ಸುಳ್ಳಿನ ಕೊನೆಯ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಾ ಇದೆ ಬಿಜೆಪಿ. 2002ರ ಗುಜರಾತ್ ಗಲಭೆಯ ನಂತರ ಮೋದಿಯವರ ವ್ಯಕ್ತಿತ್ವಕ್ಕೆ ತುಕ್ಕು ಹಿಡಿದಿತ್ತು. ದೇಶ ಕಂಡ ಭಯಾನಕ ನರಮೇಧದ ಹೊಣೆಯನ್ನು ಹೊತ್ತಿದ್ದ ಮೋದಿಗೆ US ಮತ್ತೆ UK ದೇಶಗಳು ತಮ್ಮ ದೇಶಕ್ಕೆ ಬರಲೇಬೇಡಪ್ಪ ಅಂತ ವೀಸಾವನ್ನು ನಿರಾಕರಣೆ ಮಾಡಿದ್ವು. ಪ್ರಧಾನಿ ಆದ ಮೇಲೆ ಇದನ್ನ ತೊಳೆಯೋದಕ್ಕೆ PR ಏಜೆನ್ಸಿಗಳ ಸುಳ್ಳುಗಳ ಎಲ್ಲಾ ಸೋಪು ಸರ್ಫ್ ಪುಡಿಯನ್ನ ಬಳಸಲಾಯಿತು. ಗುಜರಾತ್ ಮಾದರಿ ಮತ್ತೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಎಂಬ ಘನಘೋರ ಸುಳ್ಳುಗಳ ಮೂಲಕ ಪ್ರಧಾನಿಯಾದ್ರು ನರೇಂದ್ರ ಮೋದಿ ಅವರು. ಈಗ ನಾನು ಮುಸಲ್ಮಾನರ ಬಗ್ಗೆ ಏನೂ ಹೇಳಿಲ್ಲಪ್ಪ, ಹೇಳಿದ್ರೆ ನಾನು ಸಾರ್ವಜನಿಕ ಬದುಕಿಗೆ ಲಾಯಕ್ಕಿಲ್ಲ ಅಂತ ಹೇಳಿದ್ದಾರೆ. ಸುಳ್ಳರಿಗೆ ಆತ್ಮವಿಶ್ವಾಸ ಹೆಚ್ಚು, ಎಲುಬಿಲ್ಲದ ನಾಲಿಗೆ ಹೇಗೆ ಬೇಕಾದ್ರೂ ತಿರುಗತ್ತೆ. ಮೋದಿಯವರು ಮಾಡಿರುವ ಮುಸ್ಲಿಂ ದ್ವೇಷ ಬಿತ್ತುವ ಅನೇಕ ಹೇಳಿಕೆಗಳು ನಮ್ಮ ಕಣ್ಣ ಮುಂದೆ ಇದ್ದಾವೆ. ಮೋದಿಜಿ ಇವೆಲ್ಲವನ್ನ ಮತ್ತೊಮ್ಮೆ ನೋಡಿ ಸಾರ್ವಜನಿಕ ಬದುಕಿನಿಂದ ರಿಟೈರ್ಡ್ ಆಗಿ ಕಾಡಿಗೋ ಹಿಮಾಲಯಕ್ಕೋ ಹೋಗ್ತಾರಾ ಅಂತ ನೋಡಬೇಕು.